ಮುಳಬಾಗಿಲು ಜನತೆಗೆ ಸಂತಸದ ಸುದ್ದಿ. ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಪ್ಯಾಂಟ್ ಮತ್ತು ಕಾಟನ್ ಶರ್ಟ್ ನಂಬಲಾಗದ ಬೆಲೆಗೆ ಬಂಪರ್ ಆಫರ್ನಲ್ಲಿ ಸಿಗಲಿದೆ. ಪ್ಯಾಂಟ್ ಕೇವಲ ಇನ್ನೂರ ಇಪ್ಪತ್ತ ಎರಡು ರೂಗೆ, ಕಾಟನ್ ಶರ್ಟ್ ಮುನ್ನೂರ ಮೂವತ್ತ್ ಮೂರು ರೂಗೆ. ಒಂದು ಜೊತೆ ಪ್ಯಾಂಟ್ ಮತ್ತು ಶರ್ಟ್ ಕೇವಲ ಐನೂರ ಐವತ್ತು ರೂಪಾಯಿಗಳಿಗೆ ಸಿಗಲಿದೆ. ಹಾಗೂ ಸೀರೆ, ಚೂಡಿದಾರ್, ಲುಂಗಿ, ಮಕ್ಕಳ ಬಟ್ಟೆ ಸೇರಿದಂತೆ ಒಳ ಉಡುಪುಗಳು, ಅದು ಒಳ್ಳೆಯ ಗುಣಮಟ್ಟದಲ್ಲಿ. ಹೌದು, ಇದು ನಿಜಾನ? ಎಲ್ಲಿ ಸಿಗುತ್ತೆ? ನಂಬಲಿಕ್ಕೆ ಆಗ್ತಾ ಇಲ್ಲ ಎಂದ್ರೆ ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್, ಎನ್ ವಡ್ಡಹಳ್ಳಿ, ಆಲಂಗೂರು ರಸ್ತೆ ಮತ್ತು ನಂಗ್ಲಿ ಮಲ್ಲೆಕುಪ್ಪೆ ರಸ್ತೆಯಲ್ಲಿ ಇರುವ ಸುದರ್ಶನ್ ಗಾರ್ಮೆಂಟ್ಸ್ ಅಂಗಡಿಯಲ್ಲಿ ಸಿಗಲಿದೆ. ಕೂಡಲೇ ಒಂದು ಬಾರಿ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಬಟ್ಟೆಗಳನ್ನ ಕೊಂಡುಕೊಳ್ಳಿ.
ಈಗ ಮುಳಬಾಗಿಲು ತಾಲೂಕು ಪದ್ಮಘಟ್ಟ ಗ್ರಾಮ ಪಂಚಾಯತ್, ಕಪ್ಪಲಮಡುಗು ಗ್ರಾಮ ಪಂಚಾಯತಿಯ ಪದ್ಮಘಟ್ಟ ವ್ಯಾಪ್ತಿಯ ಈ ಒಂದು ಅಬ್ದುಲ್ ರೆಹಮಾನ್ ಅವರ ಲೇಔಟ್ನಲ್ಲಿ ನಾವು ನಿವೇಶನಗಳನ್ನು ತೆಗೆದುಕೊಂಡು ಇಲ್ಲಿ ನೂತನವಾಗಿ ಗಾರ್ಮೆಂಟ್ಸ್ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಗಾರ್ಮೆಂಟ್ಸ್ನಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ರಿಯಾಯಿತಿ ದರದಲ್ಲಿ ಬಟ್ಟೆ ಮಾರಬೇಕು. ರಿಯಾಯಿತಿ ದರದಲ್ಲಿ ಫ್ರಾಕ್ಸು ಮತ್ತು ಪ್ಯಾಂಟ್ಗಳನ್ನು ಮಾಡಿ ಇಲ್ಲಿನ ಲೋಕಲ್ ಜನರಿಗೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಉದ್ಯೋಗ ಕೊಟ್ಟು ಅವರಲ್ಲಿ ನಾವು ಭಾಗಿಯಾಗ್ತೀವಿ. ಅದೇ ರೀತಿಯಾಗಿ ಈಗ ರಂಜಾನ್ ಮತ್ತು ಉಗಾದಿ ಹಬ್ಬಕ್ಕೆ ಆಫರ್ ಇಟ್ಟಿದ್ದೀವಿ. ಒಂದು ಶರ್ಟ್ ಬಂದು ಮುನ್ನೂರ ಮೂವತ್ತ್ಮೂರು ರೂಪಾಯಿ. ಇದು ನೀವು ಎಲ್ಲೋದ್ರೂ ಐನೂರು ರೂಪಾಯಿ ಕಡಿಮೆ ಕೊಡಲ್ಲ. ಈಗ ನಾವು ಈ ಉಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಕೊಡ್ತಾಯಿದ್ದೀವಿ. ನಮ್ಮದ್ರಲ್ಲಿ ಇದರಲ್ಲಿ ಸುಮಾರು ಒಂದು ಹದಿನೈದು ಕಲರ್ಸ್ ಇರುತ್ತೆ. ಯಾವುದೇ ಕಲರ್ ತಗೊಳ್ಳಿ, ಯಾವುದೇ ಸೈಜ್ ತಗೊಳ್ಳಿ, ನಮ್ಮಲ್ಲಿ ನಾಲ್ಕು ಸೈಜ್ ಇರುತ್ತೆ. ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು ನಾಲ್ಕು ಸೈಜ್ ಇರುತ್ತೆ. ನಾಲ್ಕು ಸೈಜನ್ನು ಮುನ್ನೂರ ಮೂವತ್ತು ರೂಪಾಯಿ ರೇಟ್ ಇರುತ್ತೆ. ಇದರಲ್ಲಿ ಎಲ್ಲ ರೈತ ಬಾಂಧವರು ಮತ್ತು ನಮ್ಮ ನಾಗರಿಕರೆಲ್ಲರೂ ಭಾಗವಹಿಸಿ ಈ ಒಂದು ಅವಕಾಶವನ್ನು ಒದಗಿಸಿಕೊಳ್ಳಲು ಕೋರುತ್ತೇವೆ. ಅದೇ ರೀತಿಯಾಗಿ ಈಗ ನಮ್ಮಲ್ಲಿ ಸುಮಾರು ಒಂದು ಇಪ್ಪತ್ತು ಕಲರ್ಸ್ ಇರುತ್ತೆ. ಇದು ಕೂಡ ಬರೀ ಮುನ್ನೂರ ಮೂವತ್ತು ರೂಪಾಯಿ ಶರ್ಟು. ಈ ಶರ್ಟು ವೈಟ್ ಶರ್ಟ್ ಬಂದು ನಿಮಗೆ ಬೆಂಗಳೂರಲ್ಲಿ ಹೋಗಿದ್ದೀರಿ ಅಂದರೆ ಇದು ಕಾಟನ್ನು, ಪ್ಯೂರ್ ಕಾಟನ್ನು, ಇದು ಬರೀ ಮುನ್ನೂರ ಮೂವತ್ತು ರೂಪಾಯಿ ಕೊಡ್ತಾಯಿದ್ದೀವಿ. ಅಂಗಡಿಯಲ್ಲಿ ಹೋಗಿದ್ರೆ ಐನೂರು ರೂಪಾಯಿಗಿಂತ ಕಡಿಮೆ ಕೊಡಲ್ಲ. ಅದೇ ರೀತಿಯಾಗಿ ಲೈಕ್ರಾ ಶರ್ಟು ಸ್ಲಿಮ್ ಫಿಟ್ಟು, ಇದು ಬರೀ ಮುನ್ನೂರ ಮೂವತ್ತು ರೂಪಾಯಿ ಕೊಡ್ತಾಯಿದ್ದೀವಿ. ದಯವಿಟ್ಟು ಮುಳಬಾಗಿಲು ತಾಲೂಕಿನ ನಾಗರಿಕರು ಎಲ್ಲರೂ ಸೇರಿ ಈ ಉಪಯೋಗವನ್ನು ಪಡೆದುಕೊಳ್ಳಲು ಕೋರುತ್ತೇವೆ. ಅದೇ ರೀತಿಯಾಗಿ ಲೈಕ್ರಾ ಪ್ಯಾಂಟು ಯಾವ ಸೈಜ್ ಆದರೂ ತಗೊಳ್ಳಿ, ಇನ್ನೂರ ಇಪ್ಪತ್ತೆರಡು ರೂಪಾಯಿಗೆ ಕೊಡ್ತಾಯಿದ್ದೀವಿ. ಉಗಾದಿ ಹಬ್ಬದ ಆಫರ್ ಅಲ್ದಿರ ನಮ್ಮ ಒಂದು ಗಾರ್ಮೆಂಟ್ ಒಂದು ಅಡ್ವರ್ಟೈಸ್ಗೋಸ್ಕರ ಈ ಒಂದು ಇದನ್ನು ಇವಾಗ ಉದ್ದೇಶಪೂರ್ವಕವಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ಅದೇ ರಿಯಾಯಿತಿ ದರದಲ್ಲಿ ನಡೆಸಿ ನಮ್ಮ ಫ್ಯಾಕ್ಟ್ರಿಯನ್ನು ಉತ್ತಮ ಗುಣಮಟ್ಟಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ವಿನಂತಿ.
ಏನು ಪ್ಯಾಂಟ್ ಶರ್ಟ್ ಅಲ್ಲಿಗೆ ಐನೂರ ಐವತ್ತಿಗೆ ಕೊಡ್ತಾ ಇದ್ದೀರಾ?
ಬರೀ ಐನೂರ ಐವತ್ತೈದು ರೂಪಾಯಿಗೆ ಪ್ಯಾಂಟು ಶರ್ಟು ಕೊಡ್ತಾ ಇದ್ದೀವಿ. ಅದೇ ಬೆಂಗಳೂರಲ್ಲಿ ಹೋಗಿದ್ರು ಕೂಡ ನಿಮ್ಗೆ ಅದೇ ರೀತಿ ಕೊಡಲ್ಲ. ಅದು ನಾವು ಕಾಟನ್ ಶರ್ಟ್ ಕೊಡ್ತಾ ಇದ್ದೀವಿ, ಲೈಕ್ರಾ ಪ್ಯಾಂಟ್ ಕೊಡ್ತಾ ಇದ್ದೀವಿ. ಅದು ನಾನ್ನೂರು ರೂಪಾಯಿ ಲೈಕ್ರಾ ಪ್ಯಾಂಟು, ಐನೂರು ರೂಪಾಯಿ ಶರ್ಟು, ಬರೀ ಐನೂರ ಐವತ್ತೈದು ರೂಪಾಯಿಗೆ ಶರ್ಟು ಪ್ಯಾಂಟು ಕೊಡ್ತಾ ಇದ್ದೀವಿ.
ಎಲ್ಲಿ ಸಿಗುತ್ತೆ ಸರ್ ಇದು?
ಈಗ ನಾವು ಬೇರೆ ಕಡೆಯಿಂದ ತಂದು ನಾವಿಲ್ಲಿ ಸ್ಟಿಚ್ ಮಾಡಿ ನಮ್ಮ ಒಂದು ಫ್ಯಾಕ್ಟ್ರಿ ಮೂಲಕ ಔಟ್ಸೈಡ್ ನಂಗ್ಲಿ ಮತ್ತು ವಡ್ಡಳ್ಳಿ ಅಲ್ಲಿ ಎರಡು ಬ್ರಾಂಚ್ ಮಾಡಿದ್ದೀವಿ. ಆ ಬ್ರಾಂಚ್ಗಳಲ್ಲಿ ಸೇಲಕ್ಕೆ ಇಟ್ಟಿದ್ದೀವಿ. ಅದೇ ರೀತಿಯಾಗಿ ಪಾಂಪ್ಲೆಟ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಈಗ ಉಗಾದಿ ಮತ್ತು ರಂಜಾನ್ ಪ್ರಯುಕ್ತ ಎಲ್ಲರೂ ಬಂದು ಉಪಯೋಗಿಸ್ಕೊಳ್ಳಲು ಕೋರುತ್ತೇವೆ.
ಸರ್, ಈಗ ಇಲ್ಲಿ ಅಲ್ಲಿ ಇಲ್ಲದೆ ಇಲ್ಲಿ ಬರ್ಬೋದಾ?
ಬರ್ಬೋದು, ಇಲ್ಲಿ ಕೂಡ ಕೊಡ್ತೀವಿ.
ಇಲ್ಲಿ ನಿಮ್ಮ ಫ್ಯಾಕ್ಟ್ರಿಯಲ್ಲಿ
ಈ ಒಂದು ಪೀಸ್ ಆದರೂ ಕೊಡ್ತೀವಿ, ಹತ್ತೇ ಪೀಸ್ ತಗೋಬೇಕು ಅಂತೇನೂ ಇಲ್ಲ. ಬರೀ ಒಂದು ಪೀಸ್ ಆದರೂ ಕೂಡ ಅದೇ ರೇಟ್ ಕೊಡ್ತೀವಿ, ಹತ್ತು ಪೀಸ್ ಆದ್ರೂ ಅದೇ ರೇಟು ಕೊಡ್ತೀವಿ.
ಬಲ್ಕಲ್ಲಿ ಯಾರಾದರೂ ಅಂಗಡಿಯವರು ಬೇಕಂದ್ರೆ
ಅದು ಇನ್ನೂ ಅವ್ರಿಗೆ ಡಿಸ್ಕೌಂಟ್ ಇರುತ್ತೆ. ಅದರಲ್ಲಿ ಟೆನ್ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಕೊಡ್ತೀವಿ. ಅವರು ಅದರಲ್ಲಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ಅವರು ಸಂಪಾದನೆ ಮಾಡ್ಕೋಬೇಕು. ನಾವು ಒಬ್ಬರೇ ಸಂಪಾದನೆ ಮಾಡುವಂಥದ್ದು ಯಾವುದೂ ಇಲ್ಲ. ಅವರು ಕೂಡ ಇವಾಗ ಆಲ್ರೆಡಿ ಬಲ್ಕಾಗಿ ಹೋಗ್ತಾ ಇದೆ. ಈಗ ನಮ್ಮದೆಲ್ಲ ಆಂಧ್ರಾಗೆ ಜಾಸ್ತಿ ಹೋಗ್ತಾ ಇದೆ. ಈಗ ಪಲ್ಮನೇರು, ಪುಂಗನೂರು, ಬರಡ್ಲಪಲ್ಲಿ ಈ ಕಡೆ ಎಲ್ಲ ನಮ್ಮದು ಜಾಸ್ತಿ ಹೋಗ್ತಾ ಇದೆ. ಇನ್ನು ಈಗ ಸುದರ್ಶನ್ ಅಂತ ಬ್ರ್ಯಾಂಡ್ ಹಾಕಿದ್ದೀವಿ.
ಏನಾಗಿದೆ ಸರ್ ಬ್ರ್ಯಾಂಡು?
ನಮ್ಮದೇ ಒಂದು ಬ್ರ್ಯಾಂಡು ಸುದರ್ಶನ್ ಸ್ಲಿಮ್ ಫಿಟ್ ಅಂತಲೇ ಹಾಕಿದ್ದೀವಿ. ಇಲ್ಲಿ ಕೂಡ ಅಷ್ಟೇ ಶರ್ಟ್ಗೆ
ರೆಸ್ಪಾನ್ಸ್ ಹೇಗಿದೆ ಸರ್ ನಿಮಗೆ?
ನಮಗೆ ರೆಸ್ಪಾನ್ಸ್ ಇವಾಗ ತುಂಬ ಚೆನ್ನಾಗಿದೆ. ಈಗ ನಮ್ಮ ಪ್ರಕಾರ ಈ ಒಂದು ಹಬ್ಬಕ್ಕೆ ಸಾವಿರದಿಂದ ಎರಡು ಸಾವಿರ ಶರ್ಟು, ಎರಡು ಸಾವಿರ ಪ್ಯಾಂಟು ಮಾರಾಟ ಮಾಡ್ತೀವಿ ಅಂತ ಒಂದು ನಮಗೆ ಒಂದು ಹುಮ್ಮಸ್ಸಿದೆ. ಅದ್ರ ಪ್ರಕಾರ ಜನ ಹೌದು ಹೌದು ಎಲ್ಲಕ್ಕೂ ಸಿದ್ಧತೆ ರೆಡಿ ಇದ್ದೀವಿ.
ಸಿದ್ಧತೆ ಮಾಡ್ಕೊಂಡಿದ್ದೀರಾ? ಇದೆ, ರೆಡಿ ಇದೆ.
ಈಗ ಜನಗಳಿಗೆ ಆಫರ್ ಕೊಡ್ತಾ ಇದ್ದೀವಿ. ಈ ಉಪಯೋಗ ಉಪಸ್ಕೊ ಉಪಯೋಗಿಸ್ಕೊಂಡ್ರೆ ಅವ್ರು ನಮಗೆ ಒಂದರಿಂದ ಹತ್ತರಷ್ಟು ಒಬ್ರು ತಗೊಂಡಿದ್ದಾರೆ ಅಂದರೆ ಹತ್ತು ಜನ ಕೇಳ್ತಾರೆ ನಮ್ದು ಕ್ವಾಲಿಟಿ ಹೆಂಗಿದೆ, ರೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವು ಇದನ್ನು ಅಡ್ವರ್ಟೈಸ್ ಮಾಡ್ತಾ ಇದ್ದೀವಿ.
ಈಗ ಫಾರ್ ಎಕ್ಸಾಂಪಲ್ ಈಗ ಈ ಬಟ್ಟೆ ಇದೆ, ಇಂಥದ್ರಲ್ಲಿ ಬಲ್ಕಲ್ಲಿ ಇಷ್ಟು ಶರ್ಟ್ ಬೇಕಂತ ಕೊಟ್ ಹೇಳಿದ್ರೆ ಆರ್ಡರ್
ಹೌದು, ಆರ್ಡ್ರ್ ಹಾಕಿದ್ರೆ ನಿಮ್ಮ ಸೈಜ್ಗೆ ಮಾಡಿಕೊಡ್ತೀವಿ. ಮಿನಿಮಮ್ ಹತ್ತು ಶರ್ಟ್ ಹೇಳಬೇಕು, ಯಾಕಂದರೆ ಅದು ತಾನು ಕಟ್ ಮಾಡೋದು. ನಿಮ್ಮ ಸೈಜ್ಗೆ ಅದನ್ನು ಮಾರ್ಕಿಂಗ್ ಮಾಡಿ ಮಾಡಬೇಕು ಅಂದರೆ ಒಂದು ಎರಡು ಆದರೆ ಆಗಲ್ಲ. ಹತ್ತು ಶರ್ಟ್ ಮೇಲೆ ಕೊಟ್ಟಿದ್ದೀರಿ ಅಂದರೆ ಆರ್ಡ್ರು ಖಂಡಿತ ರಿಯಾಯಿತಿ ದರದಲ್ಲೇ ಮಾಡಿಕೊಡ್ತೀವಿ. ಇವಾಗೆಲ್ಲ ಈಗ ಬೇರೆ ಕಡೆಯಿಂದ ಬಂದಿರೋದು ಇದು ಬಲ್ಕು. ಈಗ ಈ ಬೆಂಗಳೂರು ಇಂಥ ಕಡೆ ಎಲ್ಲ ಸಿಗುವಂಥದ್ದಲ್ಲ. ಇದು ಅಹಮದಾಬಾದಿಂದ ಇವಾಗ ಪರ್ಚೇಸ್ ಮಾಡಿರೋದು ನಾವು. ಉಗಾದಿ ಮತ್ತು ರಂಜಾನ್ ಹಬ್ಬಕ್ಕೆ ಟಿಚಿಂಗ್ಗೋಸ್ಕರ ಇದನ್ನು ಉಪಯೋಗಿಸ್ತಾ ಇದ್ದೀವಿ. ಇದನ್ನು ಕೂಡ ನಾನ್ನೂರ ಐವತ್ತು ರೂಪಾಯಿಗಿಂತ ಜಾಸ್ತಿ ಮಾರುವುದೇ ಇಲ್ಲ. ಈ ಈ ಥರ ಶರ್ಟ್ ಬೇಕು ಅಂದರೆ ನಿಮ್ಗೆ ಶೋರೂಮ್ ಹೋಗಿದ್ದೀರಿ ಅಂದರೆ ಸಾವಿರ ರೂಪಾಯಿ ಕಡಿಮೆ ಕೊಡಲ್ಲ, ನಾವು ಬರೀ ನಾನ್ನೂರ ಐವತ್ತಕ್ಕೆ ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ಇದು ಈಗ ರೆಡಿ ಆಗುತ್ತೆ.
ಹೌದು ಹೌದು, thank you sir.